ಸ್ನೇಹಿತರೆ, ನಿಮಗೆಲ್ಲರಿಗೂ ವಿಂಟರ್ ಆರ್ಕ್ಗೆ ಸ್ವಾಗತ. ಬನ್ನಿ, ಮುಂದಿನ 90 ದಿನಗಳಲ್ಲಿ ನಿಮ್ಮ ಜೀವನವನ್ನು ಬದಲಾಯಿಸೋಣ ಮತ್ತು ನಿಮ್ಮನ್ನು ಹೊಸ ವ್ಯಕ್ತಿಯಾಗಿ ಮಾಡೋಣ. ರೂಲ್ ನಂಬರ್ 1: ಬೆಳಗ್ಗೆ 5 ಗಂಟೆಗೆ ಎದ್ದೇಳಿ. ಬೆಳಗಿನ ಶಾಂತಿ ನಿಮ್ಮ ದಿನಕ್ಕೆ ಶಕ್ತಿ ಕೊಡುತ್ತದೆ. ರೂಲ್ ನಂಬರ್ 2: ಕೋಲ್ಡ್ ಶವರ್. ತಣ್ಣೀರಿನಲ್ಲಿ ಸ್ನಾನ ಮಾಡಿದರೆ ದೇಹ ಬಲಿಷ್ಠ, ಮನಸ್ಸು ಡಿಸಿಪ್ಲಿನ್ ಆಗುತ್ತದೆ. Rule number 3: Eat healthy. Junk food ಅನ್ನು ಬಿಟ್ಟು ನೀವು ಒಳ್ಳೆಯ ಆಹಾರವನ್ನು ಊಟ ಮಾಡಿ. ರೂಲ್ ನಂಬರ್ 4: ಮೆಡಿಟೇಷನ್. ಪ್ರತಿದಿನ 10 ನಿಮಿಷ ಧ್ಯಾನ ಮಾಡಿ. ಮನಸ್ಸು ಶಾಂತವಾಗುತ್ತದೆ, ಫೋಕಸ್ ಹೆಚ್ಚುತ್ತದೆ. Rule number 5: Write your goals. ಗುರಿ ಬರೆಯುವವನು ಗುರಿ ಸಾಧಿಸುತ್ತಾನೆ. ಪ್ರತಿದಿನ ನಿಮ್ಮ ಟಾರ್ಗೆಟ್ ಬರೆಯಿರಿ. ರೂಲ್ ನಂಬರ್ 6: ಸ್ಕಿಲ್ ಬಿಲ್ಡಿಂಗ್. ಪ್ರತಿದಿನ ಹೊಸದಾಗಿ ಕಲಿಯಿರಿ. ಪುಸ್ತಕ ಓದಿ, ಹೊಸ ಜ್ಞಾನ ಪಡೆದುಕೊಳ್ಳಿ. ರೂಲ್ ನಂಬರ್ 7: ಎಕ್ಸಸೈಸ್ ಮತ್ತು ಯೋಗ. 30 ನಿಮಿಷ ವ್ಯಾಯಾಮ ನಿಮ್ಮ ದೇಹವನ್ನು ಫಿಟ್ಟಾಗಿಡುತ್ತದೆ ಮತ್ತು ನಿಮ್ಮ ಕಾನ್ಫಿಡೆನ್ಸ್ ಅನ್ನು ಬೂಸ್ಟ್ ಮಾಡುತ್ತದೆ. ರೂಲ್ ನಂಬರ್ 8: ಮೊಬೈಲ್ ಟೈಮ್ ಕಡಿಮೆ ಮಾಡಿ. ಸ್ಕ್ರೋಲಿಂಗ್ ಕಡಿಮೆ ಮಾಡಿ. ನಿಮ್ಮ ಗ್ರೋತ್ ಮೇಲೆ ಟೈಮ್ ಜಾಸ್ತಿ ಮಾಡಿ. ರೂಲ್ ನಂಬರ್ 9: ಅರ್ಲಿ ಸ್ಲೀಪ್. ರಾತ್ರಿ ಬೇಗ ಮಲಗಿ ಮತ್ತು ಬೆಳಗ್ಗೆ ಬೇಗ ಏಳಿ. Rule number 10: consistency. Consistency ಒಂದು ದಿನದ ಆಟವಲ್ಲ. ನೀವು 90ವರೆಗೂ ಕನ್ಸಿಸ್ಟೆನ್ಸಿ ಆಗಿರಬೇಕು. ಮತ್ತು ಚಳಿ ಹೋಗುತ್ತದೆ, ಆದರೆ ನೀವು ಕಟ್ಟಿದ ಶಕ್ತಿ, ಆತ್ಮವಿಶ್ವಾಸ ಮತ್ತು ಡಿಸಿಪ್ಲಿನ್ ಎಂದಿಗೂ ನಿಮ್ಮ ಬಿಟ್ಟು ಹೋಗುವುದಿಲ್ಲ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.